ಯಾರು ಅನ್ಸಬ್ಸ್ಕ್ರೈಬ್ ಮಾಡ್ಕೊತಾರೋ ಗೊತ್ತಿಲ್ಲ, ತುಂಬಾ ಬೇಜಾರಾಗುತ್ತೆ, ಅಳು ಬರುತ್ತೆ. ಯಾಕೆ ಅನ್ಸಬ್ ಮಾಡ್ಕೊತಾರೆ ಜನ ಅಂತ ನಾನು ನನಗೆ ಅರ್ಥನೇ ಆಗ್ತಾಯಿಲ್ಲ ಇದುವರೆಗೂ. ವಾಚ್ ಟೈಮ್ ಕಟ್ಟಾಗುತ್ತೆ ಪರವಾಗಿಲ್ಲ, ಅನ್ಸಬ್ ಯಾಕೆ ಮಾಡ್ಕೊತಾರಂತ ಅರ್ಥನೇ ಆಗ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಸ್ವಲ್ಪ ಹುಷಾರು ತಪ್ಪಿದ್ದೆ, ನಾನು ಚೆನ್ನಾಗಿಲ್ಲ ಅಂತ ನಾನು ಹೇಳ್ತೀನಿ, ಆದರೆ ಚೆನ್ನಾಗಿಲ್ಲ ಅಂತ ಹೇಳ್ಕೊಳಕ್ಕಾಗಲ್ಲ ವಿಡಿಯೋ ಮುಂದೆ ಎಲ್ಲ. ಚೆನ್ನಾಗಿದ್ದೀನಿ, ಪರವಾಗಿಲ್ಲ. ಆದರೆ ಒಂದು ಸಿಸ್ಟರ್ ಹೇಗಿದ್ದೀರಾ ಅಂತ ಕೇಳಿದರು. ಜ್ವರ ಬಂದಿತ್ತು, ಇವಾಗೂ ಸ್ವಲ್ಪ ಜ್ವರ ಯಾಕೋ ಗೊತ್ತಿಲ್ಲ, ಬಿಟ್ಟು ಬಿಟ್ಟು ಜ್ವರ ಬರ್ತಾಯಿದೆ. ಅದಕ್ಕೆ ನಾನು ಹೆಚ್ಚಾಗಿ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ಮತ್ತು ಲೈವು ಮಾಡೋಕ್ಕಾಗ್ತಾಯಿಲ್ಲ. ಆದರೆ ಕೆಲವರು ಸಪೋರ್ಟ್ ಮಾಡ್ತಾಯಿದ್ದಾರೆ, ತುಂಬಾ thanks. ಆಮೇಲೆ ಒಂದು ಸಬ್ಸ್ಕ್ರೈಬರು ಸಿಸ್ಟರು ಕೇಳಿದರು, ಹೇಗಿದ್ದೀರಾ ಸಿಸ್ಟರ್ ಅಂತ. ಚೆನ್ನಾಗಿದ್ದೀನಿ ಇವಾಗ, ಪರವಾಗಿಲ್ಲ, ತುಂಬಾ ಚೆನ್ನಾಗಿದ್ದೀನಿ. ಇನ್ನು ಪ್ರಯತ್ನ ಪಡ್ತಾ ಇದ್ದೀನಿ ವಿಡಿಯೋ ಮಾಡೋಕ್ಕೆ, ಆದರೆ ಆಗ್ತಾಯಿಲ್ಲ ಯಾಕೋ. ಸಾಯಂಕಾಲ ಒಂದು ಬೆಳಗ್ಗೆ ಒಂದು ಸ್ವಲ್ಪ ಚೆನ್ನಾಗಿರ್ತೀನಿ, ಮಧ್ಯಾಹ್ನ ಮತ್ತೆ ಯಾಕೋ ಗೊತ್ತಿಲ್ಲ ಬಿಟ್ಟು ಬಿಟ್ಟು ಜ್ವರ ಬರ್ತಾನೆ ಇದೆ. ಹ್ಞೂ ಆಮೇಲೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಪ್ಲೀಸ್ ಒಂದು ಸಬ್ಸ್ಕ್ರೈಬರ್ನ ನಾವು ಪಡೆಯೋಕ್ಕೆ ಎಷ್ಟು ಕಷ್ಟಪಡಬೇಕು. ಅವರು ವಿಡಿಯೋ ನೋಡಬೇಕು, ಬೇರೆಯವ್ರ ಲೈವ್ಗೆ ಹೋಗಬೇಕು. ಹಾಗಾಗಿ ಎಲ್ಲ ಚೆನ್ನಾಗಿರೋ ಶಾರ್ಟ್ ವಿಡಿಯೋ ಹಾಕಿದ್ರೆ ಅವರಾಗೆ ಸಬ್ಸ್ಕ್ರೈಬ್ ಮಾಡ್ಕೊತಾರೆ. ಆದರೆ ನಾನು ಮೂರುವರೆ ತಿಂಗಳಿಂದ ಕಷ್ಟಪಡ್ತಾ ಇದ್ದೀನಿ. ಇಷ್ಟು ಎಷ್ಟು ಬೇಗ ನಾನ್ನೂರ ನಾನ್ನೂರ ಐವತ್ತು ನಾನ್ನೂರ ತೊಂಬತ್ತವರೆಗೂ ಸಬ್ಸ್ಕ್ರೈಬರ್ ಮಾಡಿಕೊಂಡೆ. ಅದು ಯಾಕಂತೂ ಗೊತ್ತಿಲ್ಲ, ಸಬ್ ಸಬ್ಬು ಮಾಡ್ಕೊತಾರೆ, ಹಂಗೆ ಕಟ್ ಮಾಡ್ಕೊತಾರೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಆ ಥರ ಎಲ್ಲ ಮಾಡಬೇಡಿ ಪ್ಲೀಸ್. ಯಾರೆಲ್ಲ ಸಬ್ಬನ್ನು ಅನ್ಸಬ್ಸ್ಕ್ರೈಬರ್ ಮಾಡ್ಕೊತೀರಾ ಪ್ಲೀಸ್ ಆ ಥರ ಮಾಡ್ಕೋಬೇಡಿ. ನನಗೆ ತುಂಬ ಆಸೆ ಇದೆ ಐನೂರು ಸಬ್ಸ್ಕ್ರೈಬರ್ ಆದರೆ ನಮ್ಮ ವಿಡಿಯೋಗೆ ಆ್ಯಡ್ ಬರುತ್ತೆ ಅಂತ. ಅದು ತುಂಬ ದಿನದಿಂದ ನಾನು ಆಸೆ ಪಡ್ತಾ ಇದ್ದೀನಿ, ಆದರೆ ಯಾಕಂತೂ ಗೊತ್ತಿಲ್ಲ. ರಾತ್ರಿ ಕೂಡ ಐನೂರ ಒಂದು ಸಬ್ಸ್ಕ್ರೈಬರ್ ಆಗಿತ್ತು, ತುಂಬ ಖುಷಿ ಆಯಿತು. ಒಂದು ಸಿಸ್ಟರ್ ಲೈವ್ಗೆ ಹೋಗಿದ್ದೆ, ಅಲ್ಲಿ ಸಿಸ್ಟರ್ ಲೈವಲ್ಲಿ ನಾಲ್ಕು ಸಬ್ಸೈ ತೊಂಬತ್ತ ಆರು ಆಗಿದೆ.
ನೋಡಿ,
ಮತ್ತೆ ನೋಡಿದ್ರೆ ನೋಡ್ತೀನಿ ಆರು ಸಬ್ಬು ಕಟ್ಟಾಗಿದೆ.
ಅದು ಬಬಲ್ ಬರ್ತೈತಲ್ಲ
ಇಷ್ಟೊತ್ತಿಗೆ ಏಳ್ನೂರು ಎಂಟುನೂರು ಸಬ್ಸ್ಕ್ರೈಬರ್ ಆಗಬೇಕಾಗಿರೋದು
ನೋಡಿ, ಬ ಬ
ಇವಾಗ ಇನ್ನೂ ನಾನ್ನೂರ ಮತ್ತೆ ಕಮ್ಮಿ ಆಗಿದೆ, ನಾನ್ನೂರ ತೊಂಬತ್ತ ನಾಲ್ಕಾಗಿದೆ.
ಹಂಗ್ ಬರೋದು ಇದು.
ರಾತ್ರಿ ಐನೂರ ಒಂದಾಗಿತ್ತು. ಮತ್ತೆ ಯಾರಂತೂ ಗೊತ್ತಿಲ್ಲ ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ನೀವು ಕಷ್ಟಪಟ್ಟಿರ್ತೀರ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ, ನಾನು ಅದೇ ಥರ ಕಷ್ಟಪಡ್ತಾ ಇದ್ದೀನಿ. ನಮಗೂ ಹಂಗೆ ಆಸೆ ಇದೆ, ಐನೂರು ಸಬ್ಸ್ಕ್ರೈಬರ್ ಆದರೆ. ನಂಗೆ ಒಂದೇ ಒಂದು ಆಸೆ ಏನು ಗೊತ್ತಾ, ಮಕ್ಕಳಿಗೆಲ್ಲ ಅದೇ ಆಸೆ, ನಮ್ಮ ಫೋ ವಿಡಿಯೋಗೂ ಒಂದು ಹ್ಯಾಡ್ ಬರುತ್ತೆ ಅಂತ. ಪ್ಲೀಸ್ ದಯವಿಟ್ಟು ಯಾರೆಲ್ಲ ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರ, ದಯವಿಟ್ಟು ಯಾರಿಗೆ ಆಗಲಿ, ನನಗೆ ಅಲ್ಲ ಯಾರಿಗೇ ಆಗಲಿ ಅನ್ಸಬ್ಸ್ಕ್ರೈಬರ್ ಮಾಡ್ಕೋಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬಾ ಕಷ್ಟ ಇದೆ. ನಿಮ್ಮ ನೀವು ನೀವು ವಿಡಿಯೋ ನೋಡಿಲ್ಲ ಅಂದರೆ ಪರವಾಗಿಲ್ಲ, ನಮ್ಮ ನೋಟಿಫಿಕೇಷನ್ ಬಂದರೆ ನೋಡಬೇಡಿ, ವಿಡಿಯೋ ನೋಡಬೇಡಿ. ಯಾಕೆ ಅನ್ಸಬ್ಸ್ಕ್ರೈಬ್ ಮಾಡ್ಕೊತೀರಾ? ದಯವಿಟ್ಟು ಹೇಳ್ತಾ ಇದ್ದೀನಿ, ಆ ಥರ ಮಾಡ್ಕೋಬೇಡಿ. ಯಾರು ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಪ್ಲೀಸ್, ನಿಮ್ಮ ನೀವು ಎಷ್ಟೋ ಕಷ್ಟಪಟ್ಟಿರ್ತೀರಲ್ಲ, ನೀವು ಮೋನೋ ಆಗೋಕ್ಕಾಗಲಿ ಮೋನೋ ಆಗೋಕ್ಕಾಗಲಿ ಎಷ್ಟು ಸಬ್ ಒಂದು ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ತೌಸಂಡ್ ಆಗಲ್ಲ, ಒಂದು ತೌಸಂಡ್ಗೆ ಒಂದು ಬೇಕೇ ಬೇಕು. ಯಾರೋ ಅನ್ಸಬ್ಸ್ಕ್ರೈಬರ್ ಮಾಡ್ಕೊಬೇಡಿ, ದಯವಿಟ್ಟು ಹೇಳ್ತಾ ಇದ್ದೀನಿ. ನಾನು ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನು ಗೊತ್ತಾ, ಒಬ್ಬರು ಕಮೆಂಟ್ ಹಾಕಿದ್ರು, ಹೇಗಿದ್ದೀರಾ ಸಿಸ್ಟರ್ ನೀವು ಅಂತ. ಅದಕ್ಕೆ ಚೆನ್ನಾಗಿದ್ದೀನಿ, ಟ್ರೈ ಮಾಡ್ತೀನಿ ವಿಡಿಯೋ ಹಾಕೋಕ್ಕೆ, ಲೈವ್ ಮಾಡೋಕ್ಕೆಲ್ಲ. ಹುಷಾರಿರಲಿಲ್ಲ, ಬಿಟ್ಟು ಬಿಟ್ಟು ಜ್ವರ ಬರ್ತಾಯಿತ್ತು, ಇನ್ಮೇಲೆ ಮಾಡ್ತೀನಿ. ಹಾಗೆ ಇವತ್ತು ನಾನು ತುಂಬ ಲೇಟಾಗೆ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಾಯಂಕಾಲ ಏಳು ಗಂಟೆ ಏಳುವರೆನೇ ಆಗ್ಬಿಟ್ಟಿದೆ ಇನ್ನು. ಹಾಗೆ ಇವತ್ತು ನಾನು ಅಡುಗೆ ಕೂಡ ಬೆಳಗ್ಗೆಯಿಂದ ಮಾಡಿರಲಿಲ್ಲ, ಯಾಕಂದರೆ ಬೆಳಗ್ಗೆನೇ ಒಬ್ಬರು ಸತ್ಯನಾರಾಯಣ ಪೂಜೆಗೆ ಕರೆದಿದ್ರು. ಇವತ್ತೊಂದು ಪೂಜೆ ಇತ್ತು, ಅವರು ಪೂಜೆಗೆ ಹೋಗಿದ್ರಿ. ಅಡುಗೆನೂ ಅಷ್ಟೇ, ಅವರು ತುಂಬ ಬೇಕಾದವರು. ನಾನು ಅಡುಗೆ ಕೂಡ ಅಷ್ಟೇ ಮಧ್ಯಾಹ್ನವರೆಗೂ ಅಲ್ಲೇ ಇದ್ದು ಊಟ ಮಾಡಿಕೊಂಡು, ಸ್ವಂತದವರೇ, ಅಲ್ಲಿಂದನೇ ನಾವು ಊಟ ತಗೋ ಬಂದಿದ್ರಿ. ಅದೇ ಐತೆ, ನಮ್ಮ ಯಜಮಾನ್ರು ಬರೋದೇನೂ ಇಲ್ಲ, ಅದಕ್ಕೆ ಅಡುಗೆ ಏನೂ ಮಾಡಿರಲಿಲ್ಲ. ಹೆಂಗೂ ಹುಷಾರು ಆದರೆ ಸಾಕು, ವೀಡಿಯೋ ಹಾಕೋಣ. ನಾನು ಹಾಕ್ಲೆ ಇವತ್ತು ಹಾಕಬಾರ್ದು, ರೆಸ್ಟ್ ಮಾಡ್ಕೊಂಡು ನಾಳೆಯಿಂದ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ. ಆದರೆ ಒಂದು ಸಿಸ್ಟರು ಚೆನ್ನಾಗಿದ್ದೀರಾ ಅಂತ ಕೇಳೋಕ್ಕೆ ಹಾಕಿದರು ಕಮೆಂಟು. ನಾನು ಚೆನ್ನಾಗಿದ್ದೀನಿ, ವಿಡಿಯೋ ಮಾಡ್ತೀನಿ, ಲೈವು ಮಾಡ್ತೀನಿ. ತುಂಬ thanks, ನಮ್ಮನ್ನು ಇಷ್ಟಪಡೋರು ಇದ್ದಾರೆ ಸಬ್ಸ್ಕ್ರೈಬರು. ಚೆನ್ನಾಗಿದ್ದೀನಿ ಸಿಸ್ಟರ್, ನೀವು ಹೇಗಿದ್ದೀರಾ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬರ್ ಅನ್ಸಬ್ಸ್ಕ್ರೈಬರ್ ದಯವಿಟ್ಟು ಯಾರೂ ಮಾಡ್ಕೊಳಕ್ಕೆ ಹೋಗಬೇಡಿ. ನೀವು ಮೋನೋ ಆಗೋಕ್ಕಾಗಲಿ, ನಿಮ್ಮದು ತೌಸಂಡ್ ಸಬ್ಸ್ಕ್ರೈಬರ್ ಹಾಕೋಕ್ಕಾಗಲಿ, ತೌಸಂಡ್ಗೆ ಒಂದು ಬೇಕೇ ಬೇಕು, ದಯವಿಟ್ಟು ಹೇಳ್ತೀನಿ. ಅದಕ್ಕೋಸ್ಕರನೇ ಐನೂರು ಆಗೋಕ್ಕೆ ತುಂಬ ಕಷ್ಟಪಡ್ತಾಯಿದ್ದೀನಿ. ನಾನ್ನೂರ ತೊಂಬತ್ತೈದು ಆಗಿದೆ. ಒಂದು ಮಂತಿಂದ ನೋಡ್ತೀನಿ, ಯಾರಂತ ಗೊತ್ತಿಲ್ಲ, ತಗೊತಾರೆ ಅನ್ಸಬ್ ಮಾಡ್ಕೊತಾರೆ, ಕೊಡ್ತಾರೆ ಅನ್ಸಬ್ ಮಾಡ್ಕೊತಾರೆ. ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗಬೇಡಿ, ತುಂಬಾ ಬೇಜಾರಾಗುತ್ತೆ. ನಾವು ತುಂಬ ಕಷ್ಟ ಪಟ್ಟು ಯೂಟ್ಯೂಬು ಕೆಲಸ ಇರುತ್ತೆ, ಬೇರೆ ಕೆಲಸ ಇರುತ್ತೆ, ನಾನು ಬೇರೆ ಕೆಲಸ ಇರುತ್ತೆ, ಮನೇಲಿ ಮಕ್ಕಳಿರ್ತಾರೆ, ಎಲ್ಲ ಕೆಲಸ ಮುಗಿಸಿ ನಾವು you video ಮಾಡಬೇಕು, ಅದನ್ನು ಎಡಿಟ್ ಮಾಡಬೇಕು, ಅಪ್ಲೋಡ್ ಮಾಡಬೇಕು. ತುಂಬಾ ಕಷ್ಟ ಆಗ್ತಾಯಿದೆ. ಈ ನಡುವೆ ಅಂತೂ ಹುಷಾರಿಲ್ದಿರ ಹಾಕೋಕ್ಕೆ ಆಗ್ತಾಯಿಲ್ಲ. ಆದ್ರೂ ಪ್ರಯತ್ನ ಪಡ್ತೀವಿ. ಸಬ್ಸ್ಕ್ರೈಬರ್ ಮಾಡ್ಕೊಳಕ್ಕೆ ಎಷ್ಟು ಕಷ್ಟ ಇದೆ. ದಯವಿಟ್ಟು ಯಾರೂ ಅನ್ಸಬ್ಸ್ಕ್ರೈಬ್ ಮಾಡ್ಕೋಬೇಡಿ. ಓಕೆ ಫ್ರೆಂಡ್ಸ್, ನಾನು ಇಷ್ಟನ್ನು ಹೇಳಿ ಇದಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಓಕೆ, ಬಾಯ್ ಬಾಯ್. ಎಲ್ಲರಿಗೂ ನಮಸ್ತೆ. ಎಲ್ಲರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅನ್ಸಬ್ ಮಾತ್ರ ಮಾಡ್ಕೋಬೇಡಿ ಪ್ಲೀಸ್. ನಮ್ಮ ವಿಡಿಯೋ ನೋಡಿಲ್ಲ ಅಂದ್ರೂ ಪರವಾಗಿಲ್ಲ. ಇಷ್ಟ ಆಗಿದರೆ ನನ್ನ ಮಾತು ತಪ್ಪಾಗಿ ಕ್ಷಮೆ ಇರಲಿ. ಪ್ಲೀಸ್ ಅನ್ಸಬ್ ಮಾತ್ರ ಯಾರೂ ಮಾಡ್ಕೋಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.